ಅಲ್ಪಸಂಖ್ಯಾತರು ಕೊಟ್ಟಿರ್ತಕ್ಕಂಥದ್ದು ನಾಲ್ಕು ಸಾವಿರ ಕೋಟಿ, ನಮ್ಮ ಬಡ್ಜೆಟ್ಟು ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ. ಒಂದು ಪರ್ಸೆಂಟ್ ಕೊಟ್ಟವ್ರು ಅಷ್ಟೇ ಅಲ್ಪಸಂಖ್ಯಾತರಿಗೆ. ಅವ್ರಿಗೆ ಹೇಳಲಿಕ್ಕೆ ಏನೂ ಜಾಗ ಇಲ್ಲ. ಏನು ಕೆಲಸ ಆಗಬೇಕಾಗಿತ್ತು ಎಲ್ಲ ಕೆಲಸನೂ ಮಾಡಿಸ್ತಾ ಇದ್ದೀವಿ. ನನ್ನ ಮಾಗಡಿಗೆ ವಿಶೇಷವಾಗಿ ಹೊಸ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ನಲ್ವತ್ತು ಕೋಟಿ ಹಣ ಕೊಟ್ಟಿದ್ದಾರೆ. ಲಕ್ಷ್ಮೀಪುರ ರಸ್ತೆ ನೀವು ನೋಡಿದ್ರಿ ಯಾವ ರೀತಿ ಇತ್ತು ಅಂತೇಳಿ. ಲಕ್ಷ್ಮೀಪುರ ರಸ್ತೆ ಇವತ್ತು ಮಾಗಡಿಯಿಂದ ಕನಕಪುರವರೆಗೂ ಲಕ್ಷ್ಮೀಪುರದ ರಸ್ತೆ ಮೇಲೆ ಈಗ ಕೆ ಶಿಪ್ ನಡಿನಲ್ಲಿ ಆ ರಸ್ತೆನೂ ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಮಾರ್ಕೆಟ್ ನವೀಕರಣಕ್ಕೆ, ರೇಷ್ಮೆ ಗೂಡಿನ ಮಾರುಕಟ್ಟೆ ನವೀಕರಣಕ್ಕೆ ಹಣ ಕೊಟ್ಟಿದ್ದಾರೆ. ನಿಮ್ಮ ಕೆಲಸ ಏನಾಗಬೇಕು ಅಂತ ಪಟ್ಟಿ ಕೂಡ ಕೇಳ್ರಿ ಬಿ ಜೆ ಪಿ ಅವ್ರಿಗೆ, ಓಟ್ ಹಾಕಿ ಕೇಳ್ರಿ. ಕೆಲಸ ಮಾಡಿದ್ರೆ ಇಲ್ಲ ನಾವು ಓಟ್ ಕೇಳಕ್ಕೆ ಬರಲ್ಲ ಕಣ್ರಿ. ಕೆಲಸ ಮಾಡದಿದ್ರೆ ಈ ಜಿಲ್ಲೆ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಇದು, ನಾವು ಪ್ರಿಸ್ಟೇಜಾಗಿ ತೊಗೊಂಡಿದ್ದೀವಿ. ನಿಮ್ಗೆ ಏನಾಗಬೇಕು ಅಂತ ಕೇಳಿ ಕೆಲಸನ. ಅಭಿವೃದ್ಧಿ ಆಗಲ್ಲ ಅಭಿವೃದ್ಧಿ ಆಗಲ್ಲ ಅಂತ ಬಡ್ಕತ್ತಿದ್ರಿ. ಈಗ ಅಭಿವೃದ್ಧಿಗೆ ಅವ್ರಿಗೆ ಜಾಸ್ತಿ ಕೊಟ್ಬಿಡೋ ಇವ್ರಿಗೆ ಜಾಸ್ತಿ ಕೊಟ್ಟಿದ್ದೀರಾ ಅಂತೀರ. ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾ ಇದ್ದೀವಿ. ಅದರಿಂದ ಪಾಪ ಅವರು ಹೋರಾಟ ಮಾಡ್ತಾ ಇರೋದು ಅಲ್ಪಸಂಖ್ಯಾತರನ್ನ ಜನನ ದಿಕ್ ತಪ್ಸೋಕ್ಕೋಸ್ಕರ ಹೋರಾಟ ಮಾಡ್ತಾವ್ರೆ.
ಹಲಾಲ್ ಬಜೆಟ್ ಅಂತ ಕರೀತಾರೆ ಸರ್ ಬಜೆಟ್.
ನಾನು ಅದನ್ನೇ ಹೇಳಿಲ್ವ, ಜನನ ದಿಕ್ ತಪ್ಸೋಕ್ಕೋಸ್ಕರ. ಅವ್ರಿಗಿನ್ನೇನು ಇಲ್ಲ, ಬೇರೆ ಮಾರ್ಗ ಇಲ್ಲ, ಬೇರೆ ದಾರಿ ಇಲ್ಲ. ಈಗ ಕೆ ಪಿ ಎಸ್ ಶಾಲೆಗಳನ್ನ ಪ್ರಾರಂಭ ಮಾಡಬೇಕು ಅಂತ ಕೊಟ್ಟವ್ರೆ, ಎಜುಕೇಷನ್ಗೆ ಒತ್ತು ಕೊಟ್ಟವ್ರೆ. ಎಜುಕೇಷನ್ನಲ್ಲಿ ಇವಾಗ ನಾವು ಸುಮಾರು ಐನೂರು ಇಡೀ ರಾಜ್ಯದಲ್ಲಿ ಅಂತಂದರೆ ಕನಿಷ್ಠ ಒಂದು ಇಪ್ಪತ್ತೈದರಿಂದ ಮೂವತ್ತು ಈ ಜಿಲ್ಲೆಯಲ್ಲಿ ಕೆ ಪಿ ಎಸ್ ಶಾಲೆಗಳು ಪ್ರಾರಂಭ ಆಗ್ತದೆ. ಹಿಂದೆ ಆಗಲೇ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು ಸುಮಾರು ಎಂಟರಿಂದ ಹತ್ತು ಕೆ ಪಿ ಎಸ್ ಶಾಲೆಗಳನ್ನ ಪ್ರಾರಂಭ ಮಾಡಿದ್ದೀವಿ. ಯಾವ್ದು ಬೇಕು, ಏನು ನಿಮ್ಗೆ ಏನು ಕೆಲಸ ಬೇಕು ಪಟ್ಟಿ ಕೂಡ ಕೇಳಿ ಅವ್ರು ಬಿ ಜೆ ಪಿಯವ್ರಿಗೆ ಮಾಡ್ಕೊಡ್ತೀವಿ.
ಅಂದ್ರೆ ಸರ್, ಈಗ ಗ್ಯಾರಂಟಿ ಹಣ ಏನಿದೆ ಅದನ್ನು ಹೊಂದಿಸ್ಲಿಕ್ಕೋಸ್ಕರ ಸಾಲ ಮಾಡಿ ಬಜೆಟ್ ಮಾಡ್ತಾ ಇದ್ದಾರೆ ಅಂತೇಳಿ.
ಏಯ್ ನಿಮ್ಗೆ ಯಾಕ್ರಿ ಈಗ ನೋಡಿ, ಹಣಕಾಸಿನ ವಿಚಾರದಲ್ಲಿ ಅದಕ್ಕೊಂದು ಕಾನೂನು ಐತೆ. ಆ ವ್ಯಾಪ್ತಿ ಒಳಗಡೆನೆ ಸಾಲ ಮಾಡಬೇಕು, ಜಾಸ್ತಿ ಸಾಲ ಮಾಡೋಕ್ಕಾಗಲ್ಲ. ಆ ವ್ಯಾಪ್ತಿ ಒಳಗಡೆ ಸಾಲ ಮಾಡಿದ್ದೀವಿ. ಕೇಂದ್ರ ಸರ್ಕಾರದವರು ಸಾಲ ಮಾಡೋರು, ಏನು ಬರೀ ರಾಜ್ಯ ಸರ್ಕಾರನೇ ಅಲ್ಲ, ಮೋದಿಯವ್ರ ಸರ್ಕಾರದಲ್ಲೂ ಸಾಲ ಆಗೈತೆ, ಎಲ್ಲ ಸರ್ಕಾರದಲ್ಲೂ ಸಾಲ ಆಗೈತೆ. ಪಾಪ ಅವ್ರಿಗೆ ಉರ್ಕೊಳ್ತಾವ್ರೆ. ಅವ್ರೇನಂದರೆ ಅಭಿವೃದ್ಧಿ ಮಾಡೋಕೆ ಆಯ್ತಿರ್ಲಿಲ್ಲ, ಗ್ಯಾರಂಟಿ ದುಡ್ಡು ಕೊಟ್ಬಿಡೋರು, ಹತ್ರ ದುಡ್ಡಿಲ್ಲ ಅಂತಿದ್ರು. ಈಗ ನಾವು ಗ್ಯಾರಂಟಿನೂ ಕೊ ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿನೂ ಮಾಡ್ತಾಯಿದ್ವಿ. ಸ್ವಲ್ಪ ಉರ್ಕೋತಾವ್ರು, ಉರ್ಕೊಳ್ಳಿ. ಆಮೇಲೆ ಒಂದು ವರ್ಷ ಆದಮೇಲೆ ಉತ್ತರ ಕೊಡ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ.
ಅಂದ್ರೆ ಸಿದ್ದರಾಮಯ್ಯನವ್ರ ಕೊನೆ ಬಜೆಟ್ ಅಂತ ಕೂಡ ಟೀಕೆ ಮಾಡ್ತಿದ್ರು ಸರ್.
ಪಾಪ ಏನೋ ಅವ್ರವ್ರ ಬಾಯಲ್ಲಿ ತೇವಲ್ ತೀರ್ಸ್ಕೊಳಕ್ಕೆ ಏನೋ ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ ಬಿಡಿ. ಕೊನೆಯದೋ ಮೊದಲ್ದೋ ಇನ್ನೂ ಆಯಿತು ಅನ್ನೋ ತೀರ್ಮಾನ ಮಾಡೋದು ನಮ್ದು ಹೈಕಮಾಂಡ್ ಐತೆ, ಅದು ತೀರ್ಮಾನ ಮಾಡ್ತದೆ. ಇನ್ನೂ ಇನ್ನೂ ಇದಲ್ಲದೆ ಈ ಮೂರು ವರ್ಷ ಅಲ್ಲದೆ ಇನ್ನೂ ಐದು ವರ್ಷ ನಮ್ಮ ಯಜಮಾನಿಕೆ ನಡೀತದೆ. ಹೇಳಿ ಅವ್ರಿಗೆಲ್ಲರಿಗೂ ನಿಮ್ಗೆ ಏನು ಅಭಿವೃದ್ಧಿ?
ಯಾರು ಯಜಮಾನ್ ಯಾರು ಅಂತ ಹೇಳಿ ಸರ್.
ಯಾರೋ ಕಾಂಗ್ರೆಸ್ನವ್ರು ಯಜಮಾನ್ರಾಯ್ತಾರೆ, ಹೇಳಿ ಅವ್ರಿಗೆ. ಏನು ಏನು ಕೇಳಿ ನಿಮ್ಮ ಜಿಲ್ಲೆಗೆ ಏನಾಗಬೇಕು ಅಂತ ಕೇಳ್ರಿ. ಹಿಂದೆ ಏನಾಗಿತ್ತಪ್ಪ, ಈಗ ಏನಾಗಬೇಕು ಅಂತ ಕೇಳಕ್ಕೆ ಕೇಳ್ರಿ. ಕೆ ಇಂಥದ್ದು ಮಾಡಿಕೊಡು ಅಂತ ಕೇಳ್ರಿ. ಮೊದಲು ಮೇಕೆದಾಟು ಯೋಜನೆಗೆ ಇದು ಕೊಡ್ಸೋಕೆ ಕೇಳಿ, ಪರ್ಮಿಷನ್ನ ಪರ್ಮಿಷನ್ ಕೊಡ್ಸೋಕೆ ಕೇಳ್ರಿ. ಅದನ್ನು ಮಾಡ್ತೀವಿ, ಅದನ್ನು ನೀರು ತಗೊಂಬತ್ತೀವಿ ಅಲ್ಲಿಂದನೂ.
ಕುಮಾರಸ್ವಾಮಿ ಹೇಳಿದ್ರು ಸರ್ ಅದೇ ವಿಚಾರಕ್ಕೆ, ನಿಮ್ಮ ಪಾರ್ಟ್ನರ್ನ ಪರ್ಮಿಷನ್
ನಿಮ್ಮ ಪಾರ್ಟ್ನರ್ ಅಲ್ಲಿ ಒಪ್ಪಿಸಿ ತಮಿಳ್ನಾಡಲ್ಲಿ.
ಎಲ್ಲಿ ನೀನು ನೀವು ಮಾಧ್ಯಮ ನೀವು ಮಾಧ್ಯಮದವ್ರು ವಿಶ್ಲೇಷಣೆ ಮಾಡ್ತೀರಾ, ಪಾರ್ಟ್ನರ್ ಹತ್ರ ಪರ್ಮಿಷನ್ ತೊಗೊಳಕ್ಕಾಯ್ತದ?
ತಗೊಬನ್ನಿ, ನಾವು ಐದು ನಿಮಿಷಕ್ಕೆ.
ಕೇಂದ್ರ ಸರ್ಕಾರ ಮನ್ಸು ಮಾಡಿದ್ರೆ ಕೊಡೋಕ್ಕಾಗಲ್ವಾ? ಈ ಮಾತನ್ನ ಮೊದಲು ಹೇಳಿದ್ರು ಅವರು, ನನಗೆ ಅಧಿಕಾರ ಕೊಡಿ, ನಾನು ಮಂತ್ರಿ ಆಯ್ತೀನಿ, ಇಪ್ಪತ್ನಾಲ್ಕು ಗಂಟೆ ಒಳಗೆ ತಂದ್ಬಿಡ್ತೀನಿ ಅಂದರು. ಆಯ್ತಪ್ಪ, ಗೋವಾದಲ್ಲಿ ಇವ್ರು ಪಾರ್ಟ್ನರ್ ಅವರಲ್ಲ, ಯಾರವ್ರು ಗೋವಾ ಸರ್ಕಾರ ಯಾರ್ದು? ಮಹಾದಾಯಿ ಯಾಕೆ ಕೊಟ್ಟಿಲ್ಲ ಹಂಗಾರೆ? ಇವ್ರ ಪಾರ್ಟ್ನರ್ ಅವರಲ್ಲ ಹಂಗಾರೆ ಹೋಗಿ ಮಾತಾಡ್ಬಿಟ್ಟು ಮಹದಾಯಿ ಕೊಡ್ಸೋಕೆ ಹೇಳಿ ಪರ್ಮಿಷನ್ನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.